Audio Jungle.
Solapur ಗ್ರಾಮದಲ್ಲಿಯ ಭೀಮನಗರದಲ್ಲಿರುವ ನೂತನ ಅಂಗನವಾಡಿ ಕಟ್ಟಡ ಉದ್ಘಾಟನೆ ಇಂದು ಮಾಡಲಾಯಿತು. ಯುವ ಧುರೀಣ ಪವನ್ ರಮೇಶ್ ಕತ್ತಿ ಇವರ ಅಮೃತ ಹಸ್ತದಿಂದ ನೂತನ ಅಂಗನವಾಡಿ ಕಟ್ಟಡ ಉದ್ಘಾಟನೆ ಮಾಡಲಾಯಿತು. ಉಪಸ್ಥಿತಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ವಂದನಾ ಕಾಶಿನಾಥ್ ನಾಯ್ಕ್, ಉಪಾಧ್ಯಕ್ಷರು ಅಶೋಕ್ ಮಸ್ತಿ, ಅದೇ ರೀತಿ ಶಶಿರಾಜ್ ಪಾಟೀಲ್, ರಾಜು ಕೋರೆ, ಅನಿಲ್ ಖನಾಯಿ, ತಾನಾಜಿ ಶೇಲಾರ್, ಫತೇಸಿಂಗ್ ಪಾಟೀಲ್, ಸಿಕಂದರ್ ಮನಲ್ಲಿ, ಶಬ್ಬರ್ ಮದರ್ ಖಾನ್, ಬಶೀರ್ ಸುತಾರ್, ಮಹಾದೇವ್ ಕ್ಷೀರ್ಸಾಗರ್, ಶೇಖರ್ ಕ್ಷೀರ್ಸಾಗರ್, ಅದೇ ರೀತಿ NK grow ಮೇಲ್ವಿಚಾರಕರು, ಅಂಗನವಾಡಿ ಕಾರ್ಯಕರ್ತೆ ಶೈಲಜಾ ಕಾಂಬ್ಳೆ, ಗ್ರಾಮದ ಗುರು ಹಿರಿಯರು, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ PDO Nerlekar ಸಾಹೇಬರು ಮತ್ತು ಗುರು ಹಿರಿಯರು, ಅಂಗನವಾಡಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪಾಲಕರು ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Solapur.
ಮತ್ತೆ ಯಾರು ಹೋದ್ರು ಮೆಂಬರ? ಅಶ್ವಿನಿ ಬಾಲ. ಮತ್ತೆ ಯಾರು ಉದ್ದಾರ? ಈ ಕಡೆ ತರಿ ಹಸ್ತ. ಮತ್ತೆ ಯಾರು ಮೆಂಬರ್ ಉದ್ದಾರ ನೋಡ್ರಿ. ಈ ಕಡೆ ಮುಂದೆ ಬರ್ರಿ, ಮುಂದೆ ಬರ್ರಿ ಹಂಗೆ. ಇಲ್ಲೇ ನಿಲ್ರಿ. ಈ ಮತ್ತೆ ಆ ಕಡೆ ಯಾರು ಹಚ್ತಾರೆ?
ಏ ಬರ್ರ ರಘಮನ್ ಬಾ, ಶಬೀರ್.
ಬಾ ಶಬೀರ್, ಶಬೀರ್ ಬಾ. ಇಲ್ವಲ್ಲ ಇನ್ನ ನಿಲ್ ನಿಲ್ ನಿಲ್. ಏ, ನೀವು ಬರ್ರಿ ಇಲ್ಲಿ. ಬರ್ರಿ, ಈ ಕಡೆ ಬರ್ರಿ, ನೀವು ಈ ಕಡೆ.
ಈ ಕಡೆ.
ಫತೇಸಿಂಗ್ ಬರ್ರಿ.
ಮಾಡತ್ತಾನಂತಿಲ್ಲ, ಕೇಳಿ ಮಾಡಿ ಎಲ್ಲ ನೀಟಾಗಿ ಮಾಡ್ಕೊಡ್ರಿ. ನಾ ಏನ್ ಇವ್ರೆಲ್ಲಾರು ಕೇಳ್ರಿ, ಅವ್ರು ಹ್ಞೂ ಅಂದ್ರೆ ಮಾಡ್ರಿ, ಇಲ್ಲ ಅಂದ್ರೆ ಇಲ್ಲ. ಬರ್ರಿ ಮೇಡಮ್, ಬರ್ರಿ.
ಪಂಚಾಯತ್ ಮೆಂಬರ್ ಮಾಡ್ರಿ ಸಾಕು ನಮಗೆ.
ಬರ್ರಿ ಮೇಡಮ್, ಅಧ್ಯಕ್ಷರ.
ಏ ಬರ್ಲ ಯಾಕ?
ಅಧ್ಯಕ್ಷ ಮಾಡ್ರಿ, ಅಧ್ಯಕ್ಷ ಮಾಡ್ರಲ್ಲ.
ಅಧ್ಯಕ್ಷ ಮಾಡಿದ್ದೆ.